ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ನಮಸ್ಕಾರ ಭಕ್ತಜನರೇ, shravana masa ದ ಪವಿತ್ರತಾ ತುಂಬಿದ ದಿನಗಳು ನಮ್ಮೊಳಗೆ ಭಕ್ತಿ ಹಾಗೂ ಶುದ್ಧತೆಯ ತಲ್ಲೀನತೆಯನ್ನು ತುಂಬುತ್ತಿವೆ. ಇದರಲ್ಲಿ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬ ಎಂಬುದು ಲಕ್ಷ್ಮೀದೇವಿಯ ಕೃಪೆಯನ್ನು ಸಂಪೂರ್ಣವಾಗಿ ಸೆಳೆಯುವ ದಿವ್ಯ ಅವಕಾಶವಾಗಿದೆ. ಈ ಹಬ್ಬದಂದು ಪೂಜೆ, ಹೂವು, ನೈವೇದ್ಯ, ವ್ರತ ಎಲ್ಲವನ್ನೂ ಶ್ರದ್ಧೆಯಿಂದ ಮಾಡ್ತೇವೆ. ಆದರೆ ಇದಕ್ಕಿಂತಲೂ ಮುಖ್ಯವಾದದ್ದು ದೇವಿಯನ್ನು ಮನಸ್ಸಿನ ಆಳದಿಂದ ಸಮರ್ಪಕವಾಗಿ ನೆನೆಯುವುದು. ಇದಕ್ಕೆ ಅತ್ಯಂತ ಶ್ರೇಷ್ಠ ಮಾರ್ಗವೆಂದರೆ ಮಂತ್ರ ಪಠಣ. ಹೌದು, ಈ ಹಬ್ಬದಂದು ಒಂದು ಮಂತ್ರವಿದೆ, ಅದನ್ನು ಪಠಿಸಿದರೆ ಲಕ್ಷ್ಮೀದೇವಿಯ ಕೃಪೆ ನೇರವಾಗಿ ನಿಮ್ಮ ಜೀವನಕ್ಕೆ ಹರಿದು ಬರುತ್ತದೆ. ಅದೇ ಮಂತ್ರ ಶ್ರೀ ಸೂಕ್ತ. ವೇದಗಳಲ್ಲಿ ಮಹತ್ವಪೂರ್ಣವಾದ ಶ್ರೀ ಸೂಕ್ತ ಎಂಬುದು ಶ್ರೀ ಮಹಾಲಕ್ಷ್ಮಿಯನ್ನು ಸಮರ್ಪಕವಾಗಿ ವರ್ಣಿಸುವ ಮಂತ್ರಸೂಕ್ತಿ. ಅದರ ಆರಂಭವೇ ಇಂತಿದೆ: ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಾಜತಸ್ರಜಾಂ ಚಂದ್ರಾಂ ಹಿರಣ್ಮಯಿ ಲಕ್ಷ್ಮೀಂ ಜಾತವೇದೋ ಮಾವಹ. ಈ ಮಂತ್ರವನ್ನು ಪಠಿಸಿದಾಗ ದೇವಿಯ ಧ್ಯಾನ ನಮ್ಮ ಮನಸ್ಸಿನಲ್ಲಿ ಪ್ರಬಲವಾಗಿ ಉದ್ಭವವಾಗುತ್ತದೆ. ಹಬ್ಬದಂದು ಬೆಳಿಗ್ಗೆ ಸ್ನಾನ ಮಾಡಿ, ಶುದ್ಧ ಬಟ್ಟೆ ಧರಿಸಿ, ಪೂಜಾ ಸ್ಥಳದಲ್ಲಿ ದೇವಿಯ ಚಿತ್ರ ಅಥವಾ ಮೂರ್ತಿಯ ಮುಂದೆ ದೀಪ್ ಬೆಳಗಿ ಈ ಮಂತ್ರವನ್ನು ಪಠಿಸಿದರೆ ಅದು ಅತ್ಯಂತ ಶಕ್ತಿಶಾಲಿ ಆದರ್ಶ ಪೂಜೆಯಾಗಿ ಪರಿಗಣಿಸಲ್ಪಡುತ್ತದೆ. ಏಕೆ ಈ ಮಂತ್ರ ಶಕ್ತಿಶಾಲಿ? ಶ್ರೀ ಸೂಕ್ತ ಹಬ್ಬದಂದು ಪಠಿಸುವುದು ಶ್ರೀ ಲಕ್ಷ್ಮಿಯ ಅಷ್ಟರೂಪಗಳನ್ನು ಸ್ಮರಣೆ ಮಾಡುವಂತಹುದು. ಇದು ದೇವಿಯನ್ನು ಕೇವಲ ಆಮಿಷಕ್ಕಾಗಿ ಪ್ರಾರ್ಥಿಸುವುದಲ್ಲ, ಇದು ಅವಳ ಶ್ರದ್ಧಾ, ಶುದ್ಧತೆ ಮತ್ತು ದಯೆಯ ಸ್ಮರಣೆ. ಈ ಮಂತ್ರವನ್ನು ಓದುವಾಗ ಭಕ್ತಿಯೊಂದಿಗೆ ಮಾಡಿದ ಪ್ರತಿ ಶಬ್ದ ನಿಮ್ಮ ಮನೆಯನ್ನು ಪವಿತ್ರಗೊಳಿಸುತ್ತೆ. ಮನಸ್ಸಿನಲ್ಲಿ ನೆಗೆಯ ಬೆಳಕು ಹರಡುತ್ತೆ. ಆ ಬೆಳಕು ಆಕರ್ಷಣೆ ಮಾಡುತ್ತದೆ ಅದೃಷ್ಟ, ಧನ, ಸಮೃದ್ಧಿ ಮತ್ತು ಆಧ್ಯಾತ್ಮ. ಈ ಮಂತ್ರ ಪಠಣದ ಪ್ರಯೋಜನಗಳು: ಮನೆಯಲ್ಲಿ ಶಾಂತಿ, ಐಶ್ವರ್ಯ ನೆಲೆಸುತ್ತವೆ. ಆರ್ಥಿಕ ಕಷ್ಟಗಳು ತಣಿಯುತ್ತವೆ. ಜೀವನದಲ್ಲಿ ಸ್ಥಿರತೆ ಮತ್ತು ನೆಮ್ಮದಿಗೆ ದಾರಿ ತೆರೆದುಕೊಳ್ಳುತ್ತದೆ. ಆಕಸ್ಮಿಕ ಧನಲಾಭ, ಉತ್ತಮ ಉದ್ಯೋಗದ ಅವಕಾಶಗಳು ಸಿಗಬಹುದು. ಮಹಿಳೆಯರ ಪಾಲಿಗೆ ಇದು ವಿಶೇಷವಾಗಿ ಶಕ್ತಿಯ ಉದ್ಘಾಟನೆಯ ದಿನ. ಪಠಿಸುವ ವಿಧಾನ: ಶ್ರೀ ಸೂಕ್ತವನ್ನು ಕನಿಷ್ಠ ಹನ್ನೊಂದು ಬಾರಿ ಪಠಿಸುವುದು ಶುಭ. ಬೆಳಿಗ್ಗೆ ಅಥವಾ ಸಂಜೆ ಪೂಜಾ ಸಮಯದಲ್ಲಿ ಪಠಿಸಬಹುದು. ತುಳಸಿ, ದೀಪ, ಹೂವುಗಳೊಂದಿಗೆ ದೇವಿಯನ್ನು ಆರಾಧಿಸಿ. ತಾವಾಗಲೇ ಪಠಿಸಲು ಸಾಧ್ಯವಿಲ್ಲವಾದರೆ ಆಡಿಯೋ ಪ್ಲೇ ಮಾಡಿ ಧ್ಯಾನ ಮಾಡಿ ಕೇಳಬಹುದು. ಇದೇ ಹಬ್ಬದಂದು ಈ ಮಂತ್ರವನ್ನು ಶ್ರದ್ಧೆಯಿಂದ ಪಠಿಸಿ ಅಥವಾ ಕೇಳಿ. ಇದು ಲಕ್ಷ್ಮೀದೇವಿಯ ಕೃಪೆಗೆ ನೇರದ್ವಾರ. ಸತತವಾಗಿ ಈ ಮಂತ್ರ ಪಠಣ ಮಾಡಿದರೆ ದೇವಿಯ ಆಶೀರ್ವಾದ ನಿಮ್ಮ ಮನೆ ಬಾಗಿಲಿನಲ್ಲಿ ಸದಾ ನಿಂತಿರುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತೆಂದರೆ ಲೈಕ್ ಮತ್ತು ಶೇರ್ ಮಾಡಿ. ಇನ್ನಷ್ಟು ಧಾರ್ಮಿಕ ಮತ್ತು ಶ್ರದ್ಧೆಯುತ ಮಾಹಿತಿಗೆ ಚಾನಲ್ನು ಸಬ್ಸ್ಕ್ರೈಬ್ ಮಾಡೋಣ. ಶ್ರೀ ಮಹಾಲಕ್ಷ್ಮಿಯ ಕೃಪೆ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಲಿ.